ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಪ್ರಸ್ತುತ ಕೃಷಿ ಹಲವು ಅನಿಶ್ಚಿತತೆಗಳನ್ನು ಎದುರಿಸುತ್ತಿರುವ ಹಿನ್ನೆಲೆಯಲ್ಲಿ ಕೃಷಿಕರು ಸುಸ್ಥಿರ ಆದಾಯಕ್ಕಾಗಿ ಉಪಕಸುಬುಗಳತ್ತ ಗಮನ ಹರಿಸುತ್ತಿರುವುದು ಸರ್ವೇ ಸಾಮಾನ್ಯ. ಇವುಗಳಲ್ಲಿ ಆಡು ಸಾಕಣೆ ಹೆಚ್ಚು ಲಾಭದಾಯಕ ಹಾಗೂ ಭರವಸೆಯ ಉಪಕಸುಬಾಗಿದೆ. ಆಡು ಸಾಕಣೆ ನಮ್ಮ ಪ್ರಾಚೀನ ಉಪಕಸುಬಾಗಿದ್ದರೂ ಇತ್ತೀಚಿನ ಸಾಕಣೆ ವಿಧಾನಗಳು ಈ ಉದ್ದಿಮೆಯ ಮೌಲ್ಯವನ್ನು ಹೆಚ್ಚಿಸಿವೆ. ಅದರಲ್ಲೂ ಹಟ್ಟಿ ಪದ್ಧತಿ ಸಾಕಣೆ ಹೆಚ್ಚು ಪರಿಣಾಮಕಾರಿ ವಿಧಾನವಾಗಿರುತ್ತದೆ.
ಮನುಷ್ಯ ಮೊದಲು ಪಳಗಿಸಿದಂಥ ಪ್ರಾಣಿ ಅಂದರೆ ಆಡು. ಈ ಒಂದು ಆಡಿನಲ್ಲಿ ನಾವು ಮೂರು ಸಾಕಣೆ ಪದ್ಧತಿಯಲ್ಲಿ ಮೂರು ವಿಧಗಳನ್ನು ನಾವು ಕಾಣ್ಬೋದು. ಒಂದು ಅಲೆಮಾರಿ ಪದ್ಧತಿ. ಅಲೆಮಾರಿ ಪದ್ಧತಿಯಲ್ಲಿ ಆಡುಗಳನ್ನ ಬಿಟ್ಟು ಸಾಕಣೆ ಮಾಡುವಂಥ ಪದ್ಧತಿ. ಅರೆ ಬಿಡಾಡಿ ಪದ್ಧತಿ. ಅರೆ ಬಿಡಾಡಿ ಪದ್ಧತಿಯಲ್ಲಿ ಕಟ್ಟಿ ಸಾಕಿ ಮತ್ತು ಕೆಲವು ಗ ಸಮಯದಲ್ಲಿ ಬಿಟ್ಟು ಸಾಕಣೆ ಮಾಡುವಂಥ ಒಂದು ಪದ್ಧತಿ. ಮತ್ತು ಇನ್ನೊಂದು ಈ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಜನಪ್ರಿಯ ಹೊಂದುತ್ತಿರುವ ಒಂದು ಪದ್ಧತಿ ಅಂದರೆ ಕಟ್ಟಿ ಸಾಕೋದು, ಅಂದರೆ ಹಟ್ಟಿ ಪದ್ಧತಿಯಲ್ಲಿ ಆಡು ಸಾಕಣೆ ಅಂತಲೂ ಕರೀತಾರೆ. ಇದರಲ್ಲಿ ಹಟ್ಟಿ ಪದ್ಧತಿಯಲ್ಲಿ ಆಡು ಸಾಕಣೆ ಮುಖ್ಯವಾದ ಅಂಶ ಅಂದರೆ ಇಲ್ಲಿ ಒಂದು ನಮಗೆ ಸ್ಥಳಾವಕಾಶ, ಕಡಿಮೆ ಸ್ಥಳಾವಕಾಶದಲ್ಲಿ ಹೆಚ್ಚು ಆಡುಗಳನ್ನ ಸಾಕ್ಬೋದು. ಮತ್ತು ಬಿಟ್ಟು ಸಾಕುವಂಥ ಒಂದು ಪದ್ಧತಿ ಕೂಲಿ ಆಳುಗಳ ಸಮಸ್ಯೆನೂ ಕಡಿಮೆ ಆಗುತ್ತೆ.
ಹಟ್ಟಿ ಪದ್ಧತಿಯಲ್ಲಿ ಆಡು ಸಾಕಣೆ ಮಾಡಲೆಂದೇ ವಿಶೇಷ ರೀತಿಯ ಸಾಕು ಮನೆಯನ್ನು ವಿನ್ಯಾಸಗೊಳಿಸಲಾಗಿದೆ. ಆಡುಗಳಿಗೆ ಉತ್ತಮ ಗಾಳಿ, ಬೆಳಕಿಗೆ ಅವಕಾಶ ಕಲ್ಪಿಸುವ ಈ ಮನೆ ಇವುಗಳ ಹಿಕ್ಕೆ, ಗಂಜಲುಗಳ ಶೇಖರಣಾ ವ್ಯವಸ್ಥೆಯನ್ನು ಸಹ ಹೊಂದಿದೆ.
ಈಗ ನೀವು ನೋಡ್ತಾ ಇರುವಂಥ ಕೊಟ್ಟಿಗೆ ಅಂದರೆ ಮಾದರಿ ಆಡು ಸಾಕಣೆ ಕೊಟ್ಟಿಗೆ. ಇದನ್ನು ನಾವು ಒಂದು ಈ ಕೊಟ್ಟಿಗೆನ ನಾವು ಪೂರ್ವ ಮತ್ತು ಪಶ್ಚಿಮಾಭಿಮುಖವಾಗಿ ಉದ್ದನೆಯ ಭಾಗ ಇರಬೇಕು, ಅಗಲನೆಯ ಭಾಗ ಉತ್ತರ ಮತ್ತು ದಕ್ಷಿಣಾಭಿಮುಖವಾಗಿರಬೇಕು. ಇದಕ್ಕೆ ಮುಖ್ಯ ಕಾರಣ ಅಂದರೆ ಒಂದು ಯಥೇಚ್ಛವಾದ ಗಾಳಿ ಬೆಳಕು ಬೇಕಾಗುತ್ತೆ, ಮತ್ತು ಅದು ತಿನ್ನಂಥ ಆಹಾರ, ಅದರಿಂದ ಆಡಿನಿಂದ ಬಿದ್ದಂಥ ಮಲಮೂತ್ರ ವಿಸರ್ಜನೆ ಒಂದು ವಾಸನೆ ಕೂಡ ಹೊರಗಡೆ ಹೋಗಬೇಕಾಗುತ್ತೆ. ಇದಕ್ಕೆ ಇದರಿಂದ ಯಾವುದೇ ಒಂದು ಕಾಯಿಲೆಗಳು ಬಾರ್ದಂಗೆ ತಡೆಗಟ್ಟುತ್ತೆ. ಹಾಗಾಗಿ ಹೆಚ್ಚಿನ ಗಾಳಿ ಬರಬೇಕು, ಹೆಚ್ಚಿನ ಬೆಳಕು ಬೇಕಾಗುತ್ತೆ. ಮತ್ತು ಈ ಹಟ್ಟಿ ಕಟ್ಟುವಂಥ ವಿಧಾನ ಅಂದರೆ ಒಂದು ಮೀಟರ್ ಎತ್ತರದಲ್ಲಿ ಮರದ ಪಟ್ಟಿಗಳನ್ನು ನಾವು ಹಾಸಬೇಕಾಗುತ್ತೆ. ನೀವು ನೋಡ್ತಾ ಇರ್ಬೋದು ಮರದ ಪಟ್ಟಿಗಳನ್ನು. ಮರದ ಪಟ್ಟಿಗಳ ಒಂದು ಗ್ಯಾಪು ಒಂದು ಸೆಂಟಿಮೀಟರ್ ಅಗಲದಲ್ಲಿರಬೇಕಾಗುತ್ತೆ. ಈ ಒಂದು ಕಟ್ಟುವಂಥ ವಿಧಾನ ಅಂದರೆ ಇಲ್ಲಿ ಈ ಈ ಪದ್ಧತಿ ನಾವು ಏನಕ್ಕೆ ಮಾಡ್ತೀವಿ ಅಂದರೆ ಮುಖ್ಯವಾಗಿ ಮಳೆ ಆಶ್ರಿತ ಪ್ರದೇಶ, ಜಾ ಹೆಚ್ಚು ಮಳೆ ಆಗುವಂಥ ಪ್ರದೇಶಗಳಲ್ಲಿ ಮತ್ತು ಹೆಚ್ಚು ತೇವಾಂಶ ಇರುವಂಥ ಪ್ರದೇಶಗಳಲ್ಲಿ ಈ ಒಂದು ಪದ್ಧತಿನ ನಾವು ಅಳವಡಿಸ್ಕೊಂಡಿದ್ದೀವಿ. ಮರದ ಪಟ್ಟಿಗಳನ್ನ ಒಂದು ಸೆಂಟಿಮೀಟರ್ ಅಂತರದಲ್ಲಿ ನಾವು ಜೋಡಿಸಿ ಅದ್ರ ಮೇಲೆ ಬಿಟ್ಟು ಸಾಕಣೆ ಮಾಡ್ಬೋದು. ಅಥವಾ ನಿಮ್ಮಲ್ಲಿ ತೆಂಗಿನ ಇದು ಅಡಿಕೆ ಮರದ ಪೀಸ್ಗಳನ್ನ ಇದ್ರೂ ನೀವು ಹಾಕಿ ನೀವು ಹಟ್ಟಿನ ಮಾಡ್ಕೋಬೋದು. ಈ ಪದ್ಧತಿಯಿಂದ ಮುಖ್ಯ ಉಪಯೋಗ ಏನಪ್ಪ ಅಂದರೆ, ಆಡು ಹಾಕಿದಂಥ ಇಕ್ಕೆ ಮತ್ತು ಗಂಜಳ ಸರಾಗವಾಗಿ ಕೆಳಗಡೆ ಹೋಗುತ್ತೆ. ಅದನ್ನು ನಾವು ಸ್ವಚ್ಛ ಮಾಡ್ಕೊಳ್ಳಿಕ್ಕೆ ಸುಲಭ ಆಗುತ್ತೆ. ಬಿಟ್ಟು ಸಾಕಣೆ ಪದ್ಧತಿಯಲ್ಲಿ ಒಬ್ಬ ಒಬ್ಬ ಒಂದು ಕೂಲಿ ಆಳು ಬೇಕಾಗುತ್ತೆ. ಅದನ್ನು ದಿನನಿತ್ಯ ಹೊಡ್ಕೊಂಡೋಗಿ ಹೊರಗಡೆ ಹೊಡ್ಕೊಂಡೋಗಿ ಮೇಯಿಸ್ಕೊ ಬರಬೇಕಾಗುತ್ತೆ. ಈ ಪದ್ಧತಿಯಲ್ಲಿ ನಾವು ಒಳಗಡೆ ಬಿಟ್ಟು ಸಾಕಣೆ ಮಾಡೋದ್ರಿಂದ ಆ ಒಂದು ಹೊರಗಡೆ ಓಡಾಡುವಂಥ ಒಂದು ಶಕ್ತಿ ಬೆಳವಣಿಗೆಗೆ ಉಪಯೋಗ ಆಗುತ್ತೆ. ಹೀಗಾಗಿ ಒಂದು ಹೆಚ್ಚಿನ ಬೆಳವಣಿಗೆ ಕೂಡ ಶೀಘ್ರವಾಗಿ ಬೆಳೆಯಲಿಕ್ಕೂ ಕೂಡ ಅನುಕೂಲ ಆಗುತ್ತೆ. ಆಡು ಒಂದು ಸ್ವಚ್ಛವಾದಂಥ ಪ್ರಾಣಿ, ನಾಜೂಕಾದ ಪ್ರಾಣಿ. ಅದಕ್ಕೆ ಒಂದು ಕೊಟ್ಟಿಗೆ ವ್ಯವಸ್ಥೆ ಕೂಡ ಸ್ವಚ್ಛವಾಗಿ ನಾವು ನೋಡ್ಕೋಬೇಕಾಗುತ್ತೆ. ಮತ್ತು ಅದಕ್ಕೆ ಹಾಕ ಹಾಕುವಂಥ ಆಹಾರ ಯಾವುದೇ ಆದರೂ ಗಲೀಜು ಇರಬಾರ್ದಾಗುತ್ತೆ. ಸ್ವಚ್ಛವಾದಂಥ ಆಹಾರ ನಾವು ಕೊಡಬೇಕಾಗುತ್ತೆ. ಮತ್ತು ಸ್ವಚ್ಛವಾದ ನೀರನ್ನು ಕೊಡಬೇಕಾಗುತ್ತೆ. ಮತ್ತು ಅದಕ್ಕೆ ಆಹಾರ ಹಾಕುವ ದೋಣಿ ಕೂಡ ಶುದ್ಧವಾಗಿ ನಾವು ನೋಡ್ಕೋಬೇಕಾಗುತ್ತೆ. ಮತ್ತು ಅದೇ ಒಂದು ಒಂದು ಸಲ ಅದೇನಾದರೂ ಒಂದು ಇಕ್ಕೆ ಅಥವಾ ಗಂಜಲ ಏನಾದ್ರು ಮಾಡಿದ್ರೆ ಆ ನಾವು ಹಾಕಿದಂಥ ಆಹಾರ ಅಥವಾ ಮೇವು ಮೇವನ್ನು ಅದನ್ನು ಮುಟ್ಟೋದಕ್ಕೆ ಹೋಗಲ್ಲ. ಹಾಗಾಗಿ ನಾವು ಇದನ್ನು ನಾವು ಇದು ಗಮನ ಹರಿಸ್ಬೇಕಾಗುತ್ತೆ.
ಪಾರಂಪರಿಕ ಸ್ಥಳೀಯ ಆಡು ತಳಿಗಳ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಸುಧಾರಿತ ತಳಿಗಳ ಸಾಕಣೆ ಹೆಚ್ಚು ಲಾಭದಾಯಕ ಎಂದು ಕಂಡುಬಂದಿದ್ದು, ಅವುಗಳಲ್ಲಿ ಜಮುನಾಪಾರಿ, ಶಿರೋಹಿ, ಮಲಬಾರಿ ಇತ್ಯಾದಿಗಳು ಪ್ರಮುಖವಾಗಿವೆ.
ಮುಖ್ಯವಾಗಿ ಆಡಿನ ತಳಿಗಳನ್ನು ನಾವು ಕಾಣ್ಬೋದು. ಒಂದು ಜಮ್ನಾಪಾರಿ, ಮತ್ತು ಶಿರೋಯಿ, ಮತ್ತು ಮಲಬಾರಿ ಅಂತ ಕಾಣ್ಬೋದು, ಮತ್ತು ಬೀಟಲ್ ಜಾತಿ ಆಡುಗಳನ್ನ ಕಾಣ್ಬೋದು. ಮತ್ತು ಈ ತಳಿಗಳನ್ನ ನಾವು ಮತ್ತು ನಮ್ಮ ಊರಲ್ಲಿ ಸಿಗುವಂಥ ಒಂದು ಆಡಿನ ತಳಿಗಳನ್ನ ನಾವು ಹಟ್ಟಿ ಪದ್ಧತಿಯಲ್ಲಿ ಸಾಕಣೆ ಮಾಡ್ಬೋದು. ಈ ಒಂದು ತಳಿಗಳು ಬಹುಬೇಗ ಶೀಘ್ರವಾಗಿ ಬೆಳೆಯುತ್ತವೆ. ಮತ್ತು ಈ ಒಂದು ಶಿರೋಯಿ, ಜಮ್ನಾಪಾರಿ ಆಡುಗಳು ಸಾಕಣೆ ಮಾಡುವುದರಿಂದ ಹಾಲು ಕೂಡ ನಾವು ಸಂಗ್ರಹಿಸ್ಬೋದು. ಆಡಿನ ಹಾಲು ಕೂಡ ದೇಹಕ್ಕೆ ಒಳ್ಳೆಯ ಆರೋ ಆರೋಗ್ಯದಾಯಕವಾಗಿರುತ್ತದೆ. ಇತ್ತೀಚಿನ ದಿನಗಳಲ್ಲಿ ಆಡು ಆಡಿನ ಹಾಲು ಕೂಡ ಹೆಚ್ಚಿನ ಜನಪ್ರಿಯ ಆಗ್ತಾ ಇರುತ್ತೆ.
ಆಡು ಸಾಕಣೆಯಲ್ಲಿ ಅವುಗಳ ಆರೋಗ್ಯ ಪಾಲನೆ ಪ್ರಮುಖ ವಿಷಯವಾಗಿದ್ದು, ಸಾಮಾನ್ಯವಾಗಿ ಇವುಗಳನ್ನು ಬಾಧಿಸುವ ರೋಗಗಳನ್ನು ತಡೆಗಟ್ಟಲು ಸಕಾಲದಲ್ಲಿ ಲಸಿಕೆಗಳನ್ನು ಹಾಕಿಸುವುದು ಅತ್ಯವಶ್ಯಕ.
ಆಡುಗಳಲ್ಲಿ ಮುಖ್ಯವಾಗಿ ಕಾಣುವಂಥ ರೋಗಗಳು ಅಂದರೆ ಒಂದು ಕಾಲುಬಾಯಿ ಜ್ವರ. ಅದಕ್ಕೆ ನಾವು ಜೂನ್ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಲಸಿಕೆಯನ್ನು ಹಾಕಿಸ್ಬೇಕಾಗುತ್ತೆ. ಮತ್ತು ಗಳಲೆ ರೋಗ, ಅದನ್ನು ಜುಲೈ ತಿಂಗಳಲ್ಲಿ ನಾವು ಲಸಿಕೆನ ಹಾಕಬೇಕಾಗುತ್ತೆ. ಕರುಳು ಬೇನೆಗೆ ಆಗಸ್ಟ್ ತಿಂಗಳಲ್ಲಿ ಲಸಿಕೆನ ಹಾಕಬೇಕಾಗುತ್ತೆ. ಅದೇ ರೀತಿ ಒಳ ಪರೋಪಜೀವಿಗಳು, ಹೊಟ್ಟೆ ಹುಳುವಿಗೆ ಮರಿಗಳಿಗೆ ಹದಿನೈದು ದಿನ ಇಂದ ಇಪ್ಪತ್ತು ದಿನಗಳ ಅಂತರದಲ್ಲಿ ನಾವು ಈ ಒಂದು ಹೊಟ್ಟೆ ಹುಳು ಮಾತ್ರೆಗೆ ನಾವು ಮಾತ್ರೆನ ಕೊಡಬೇಕಾಗುತ್ತೆ. ಇದರಿಂದ ಮರಿಗಳಿಗೆ ಯಾವುದೇ ಒಂದು ಹೊಟ್ಟೆಯಲ್ಲಿ ಸಮಸ್ಯೆಗಳು ಎದುರಾಗ್ದಂಗೆ ದಷ್ಟಪುಷ್ಟವಾಗಿ ಬೆಳೀಲಿಕ್ಕೆ ಸಹಕಾರಿಯಾಗುತ್ತೆ. ಪಶು ಆಸ್ಪತ್ರೆಗಳಲ್ಲಿ ಈ ಲಸಿಕೆಗಳು ಲಭ್ಯವಿರುತ್ತದೆ. ಆಡು ಸಾಕಣೆ ಮಾಡುವ ರೈತರು ಪಶು ಆಸ್ಪತ್ರೆಗಳಿಗೆ ಸಂಪರ್ಕ ನೀಡಿ ಲಸಿಕೆಗಳನ್ನು ಹಾಕಿಸ್ಕೊಳ್ಳೋದ್ರಿಂದ ಆಡುಗಳಿಗೆ ಬರುವಂಥ ಕಾಯಿಲೆಗಳಿಂದ ಮುಕ್ತವಾಗಿ ಇರಲು ಸಹಕಾರಿಯಾಗುತ್ತದೆ.
ಆಡುಗಳು ಎಂಟರಿಂದ ಹತ್ತು ತಿಂಗಳಿಗೆ ಪ್ರಾಯಕ್ಕೆ ಬರುತ್ತದೆ. ಆ ಎಂಟರಿಂದ ಹತ್ತು ತಿಂಗಳಲ್ಲಿ ನಾವು ಜೊತೆಗೂಡಿಸ್ಬೇಕು. ಗಂಡಿನ ಗಂಡು ಒತ್ತು ಜೊತೆ ಜೊತೆಗೂಡಿಸ್ಬೇಕು. ಆ ಜೊತೆಗೂಡಿಸ್ಬೇಕಾದ್ರೆ ಗಂಡು ಒತ್ತಕ್ಕೆ ಕನಿಷ್ಠ ಅಂದರೆ ಒಂದು ವರ್ಷ ಪ್ರಾಯ ಆಗಿರಬೇಕಾಗುತ್ತೆ. ಹೆಣ್ಣು ಆಡು ಎಂಟರಿಂದ ಹತ್ತು ಹನ್ನೆರಡು ತಿಂಗಳು ಹನ್ನೆರಡು ತಿಂಗಳಲ್ಲಿ ಪ್ರಾಯಕ್ಕೆ ಬರುತ್ತೆ. ಆಗ ನಾವು ಜೊತೆಗೂಡಿಸಿದಾಗ ಐದು ತಿಂಗಳು ಅಂದರೆ ನೂರೈವತ್ತರಿಂದ ನೂರೈವತ್ತೈದು ದಿನಗಳಿಗೆ ಮರಿ ಹಾಕುತ್ತೆ. ಆ ಮರಿ ಹಾಕಿದಂಥ ಆಡುಗಳಿಗೆ ಒಂದರಿಂದ ಒಂದೂವರೆ ತಿಂಗಳಷ್ಟು ನಾವು ಹಾಲನ್ನು, ಆ ತಾಯಿ ಹಾಲನ್ನು ಕುಡಿಸ್ಬೇಕಾಗುತ್ತೆ. ಈ ಒಂದು ಒಂದು ತಿಂಗಳ ನಂತರ ಮರಿಗಳಿಗೆ ಒಂದು ಚಿಗುರೆಲೆ ಅಥವಾ ಚ ಸೊಪ್ಪು, ಸಬಬುಲ್ ಹುಲ್ಲಿರ್ಬೋದು ಅಥವಾ ಗಿಡಗಂಟೆಗಳು ಅನ್ನ ನಾವು ತಿನ್ನಿಸೋದ್ರಿಂದ ಒಂದು ಆಡಿನ ಮರಿಗಳು ಬೇಗ ಬಲವರ್ಧನೆ ಬರುತ್ತೆ. ಮತ್ತು ಆ ಮರಿ ಹಾಕಿದ ಒಂದರಿಂದ ಒಂದೂವರೆ ತಿಂಗಳಲ್ಲಿ ಮತ್ತೆ ಹೆಣ್ಣು ಆಡು ಬೆದೆಗೆ ಬರುತ್ತದೆ. ಆಗ ನಾವು ಗಂಡಿನ ಆಡು ಜೊತೆಗೆ ನಾವು ಜೊತೆಗೂಡಿಸಿದಾಗ ಮತ್ತೆ ನಾವು ನೂರೈವತ್ತು ನೂರೈವತ್ತೈದು ದಿನಗಳಿಗೆ ಮತ್ತೆ ಇನ್ನೊಂದು ಬ್ಯಾಚ್ ಮರಿಗಳನ್ನ ಪಡಿಬೋದು. ಈ ಶಿರೋಹಿ ಜಾತಿಯಲ್ಲಿ ಮುಖ್ಯವಾಗಿ ಒಂದು ಬಾರಿ ಒಂದು ಮರಿ ಹಾಕಿದ್ರೆ ಮತ್ತೊಂದು ಬಾರಿ ಎರಡು ಮರಿಗಳನ್ನ ಹಾಕುವಂಥ ಲಕ್ಷಣ ಇದೆ. ಊರಿನ ಆಡುಗಳಲ್ಲಿ ನಾವು ಸರಿಯಾದ ಕ್ರಮದಲ್ಲಿ ನಾವು ಜೊತೆಗೂಡಿಸಿದ್ರೆ ಒಂದು ಹನ್ನೆರಡರಿಂದ ಹದಿಮೂರು ತಿಂಗಳಲ್ಲಿ ನಾವು ಎರಡು ಬಾರಿ ಮರಿಗಳನ್ನ ಪಡಿಬೋದು.
ಆಡುಗಳಿಗೆ ಪೂರೈಸುವ ಗುಣಮಟ್ಟದ ಆಹಾರದ ಮೇಲೆ ಅವುಗಳ ಬೆಳವಣಿಗೆ ಹಾಗೂ ಆರ್ಥಿಕತೆ ಅವಲಂಬಿತ. ಹಾಗಾಗಿ ನಿರಂತರ ಹಸಿರೆಲೆ ಮೇವಿನ ಜೊತೆ ಪೌಷ್ಟಿಕ ಭರಿತ ಸಮತೋಲನ ಆಹಾರವನ್ನು ಪೂರೈಸಬೇಕಾಗುತ್ತದೆ.
ಆಡು ಮುಟ್ಟದ ಸೊಪ್ಪಿಲ್ಲ ಅಂಥೇಳಿ ನಾವು ಯಾವುದೇ ವಿಧವಾದಂಥ ಸೊಪ್ಪುಗಳನ್ನ ನಾವು ಹಾಕಿ ಆಡುಗಳನ್ನ ನಾವು ಬೆಳೆಸ್ಬೋದು. ಮತ್ತು ಇದ್ರ ಜೊತೆಯಲ್ಲಿ ವಯಸ್ಕ ಆಡುಗಳಿಗೆ ಮತ್ತು ಗರ್ಭಾವಸ್ಥೆಯಲ್ಲಿರುವಂಥ ಆಡುಗಳಿಗೆ ನಾವು ಪ್ರತಿನಿತ್ಯ ಇನ್ನೂರಿಂದ ಇನ್ನೂರೈವತ್ತು ಗ್ರಾಮಷ್ಟು ಸಮತೋಲನ ಆಹಾರವನ್ನು ನಾವು ಕೊಟ್ಟು ಸಾಕಣೆ ಮಾಡಬೇಕಾಗುತ್ತೆ. ಇದರಿಂದ ಏನಾಗುತ್ತೆ, ಬೇಗ ಬಲವರ್ಧನೆಗೆ ಬರುತ್ತದೆ. ಹಸುವಿನ ಆಹಾರ ಹೇಗೆ ಸಿಗುತ್ತೋ ಅದೇ ರೀತಿ ಆಡಿನ ಆಹಾರಗಳು ರೆಡಿಮೇಡ್ ಆಗಿ ಸಿಗುತ್ತೆ ಅಂತ ಸಮತೋಲನ ಆಹಾರಗಳು ತಂದು ಕೊಡ್ಬೋದು. ಆ ಸಮತೋಲನ ಆಹಾರ ಮನೇಲಿ ಕೂಡ ನಾವು ಪ್ರಿಪೇರ್ ತಯಾರಿಸ್ಕೊಬೋದು. ಅದರಲ್ಲಿ ಮುಸ್ಕಿನ ಜೋಳ, ಅಕ್ಕಿ ತೋಡು ಮತ್ತು ಹುರುಳಿ ಇದ್ದರೆ ಆಗ್ಬೋದು. ಇಲ್ಲ ಅಂದರೆ ಮನೆಯಲ್ಲಿ ಸಿಗುವಂಥ ಒಂದು ತೌಡುಗಳನ್ನು, ಅಕ್ಕಿ ತೋ ಇದು ಬೇಳೆ ಬೇಳೆಕಾಳು ತೌಡುಗಳನ್ನು ನಾವು ಹಾಕಿ ನಾವು ಬೇಗ ಬೆಳೀಲಿಕ್ಕೆ ಸಹಕಾರಿಯಾಗೋ ಥರ ಒಳ್ಳೆಯ ಆಹಾರವನ್ನು ಕೊಡಬೇಕಾಗುತ್ತೆ. ಪ್ರತಿನಿತ್ಯ ವಯಸ್ಕ ಆಡಿಗೆ ಹಸಿರು ಹುಲ್ಲು ನಾಲ್ಕರಿಂದ ಐದು ಕೆ ಜಿಯಷ್ಟು ನಾವು ಕೊಡಬೇಕಾಗುತ್ತೆ. ಮರಿಗಳಿಗಾದರೆ ಒಂದರಿಂದ ಎರಡು ಕೆ ಜಿಯಷ್ಟು ಹಸಿರು ಹುಲ್ಲನ್ನ ಕೊಡಬೇಕಾಗುತ್ತೆ. ಇದರ ಒಟ್ಟಿಗೆ ಆಹಾರ, ತಿಂಡಿ ಮಿಶ್ರ ತಿಂಡಿಯನ್ನು ಆಡಿನ ತಿಂಡಿಯನ್ನು ಕೊಡಬೇಕಾಗುತ್ತೆ. ಪ್ರತಿನಿತ್ಯ ಒಂದು ಆಡಿಗೆ ಇನ್ನೂರಿಂದ ಇನ್ನೂರೈವತ್ತು ಗ್ರಾಮಷ್ಟು ನಾವು ಕೊಡ್ಬೋದು. ಆಡಿನ ಮರಿಗಳಿಗಾದರೆ ಐ ನೂರು ಗ್ರಾಮ್ ನೂರಿಂದ ನೂರು ನೂರೈವತ್ತು ಗ್ರಾಮಷ್ಟು ನಾವು ತಿಂಡಿ ಮಿಶ್ರಣ ಕೊಡ್ಬೋದು.
ಸಮಗ್ರ ಕೃಷಿ ಪದ್ಧತಿಯ ಪ್ರಮುಖ ಘಟಕಗಳಲ್ಲಿ ಒಂದಾಗಿರುವ ಆಡು ಸಾಕಣೆ ಪ್ರತ್ಯಕ್ಷವಾಗಿ ಕೃಷಿಕರಿಗೆ ಪೂರಕ ಆದಾಯ ಕಲ್ಪಿಸಿದರೆ, ಪರೋಕ್ಷವಾಗಿ ಉತ್ಕೃಷ್ಟ ಸಾವಯವ ಪದಾರ್ಥಗಳನ್ನು ಪೂರೈಸುವ ಮೂಲಕ ಆರೋಗ್ಯಪೂರ್ಣ ಕೃಷಿಗೂ ನೆರವಾಗಿದೆ. ತನ್ಮೂಲಕ ಉತ್ಪಾದನಾ ವೆಚ್ಚವನ್ನು ತಗ್ಗಿಸುವಲ್ಲಿಯೂ ಸಹ ಇದು ಸಹಕಾರಿಯಾಗಿದೆ.
ಈ ಪದ್ಧತಿಯಲ್ಲಿ ಯಾವುದೇ ಆಡು ಹಾಕಿದಂಥ ಎಲ್ಲ ಇಕ್ಕೆ ಆಗಲಿ ಗಂಜಲ ಆಗಲಿ ಎಲ್ಲೂ ವೇಸ್ಟ್ ಆಗಲ್ಲ. ಅದನ್ನು ನಾವು ಒಂದು ತೊಟ್ಟಿಯಲ್ಲಿ ಸಂಗ್ರಹಿಸಿಕೊಂಡು ಅದನ್ನು ಎರೆಗೊಬ್ಬರ ತಯಾರಿಕೆಗಿರ್ಬೋದು ಅಥವಾ ಗೊಬ್ಬರ ತಯಾರಿಕೆಗಿರ್ಬೋದು ನಾವು ಬಳಸ್ತಾ ಇದ್ದೀವಿ. ಈ ಗೊಬ್ಬರ ಆಡಿನ ಗೊಬ್ಬರ ಉತ್ಕೃಷ್ಟ ಮಟ್ಟದ ಒಂದು ಸಾರಾಂಶವನ್ನು ಹೊಂದಿರುತ್ತದೆ. ಇದನ್ನು ನಾವು ತೋಟಗಾರಿಕೆ ಬೆಳೆಗಳಿಗಾಗ್ಬೋದು, ಕೃಷಿ ಬೆಳೆಗಳಿಗೆ ಆಗ್ಬೋದು, ಇದನ್ನು ಬಳಸಿದಲ್ಲಿ ಒಳ್ಳೆಯ ಉತ್ತಮ ಇಳುವರಿನ ಪಡೀಲಿಕ್ಕೆ ಸಹಕಾರಿಯಾಗುತ್ತೆ. ಮತ್ತು ಗೊಬ್ಬರನ ನಾವು ರೈತರಿಗೆ ಮಾರಾಟ ಕೂಡ ಮಾಡ್ಬೋದು. ಒಂದು ಚೀಲಕ್ಕೆ ಇಂತಿಷ್ಟು ನಿಗ ಬೆಲೆ ಅಂತ ನಿಗದಿಪಡಿಸಿ ನಾವು ಮಾರಾಟ ಕೂಡ ಮಾಡ್ಬೋದಾಗಿದೆ. ಇದರಿಂದ ಕೂಡ ನಾವು ಲಾಭನ ಪಡೀಲಿಕ್ಕೆ ಸಹಕಾರಿಯಾಗುತ್ತೆ.
ಪ್ರೌಢಾವಸ್ಥೆಯ ಆಡುಗಳಲ್ಲದೆ ಸಾಕಣೆ ದೃಷ್ಟಿಯಿಂದ ಆಡು ಮರಿಗಳಿಗೂ ಹೆಚ್ಚಿನ ಬೇಡಿಕೆಯಿದ್ದು, ಒಟ್ಟಾರೆ ಆರ್ಥಿಕತೆಯ ದೃಷ್ಟಿಯಿಂದ ಆಡು ಸಾಕಣೆ ಹೆಚ್ಚು ಲಾಭದಾಯಕ ಉದ್ದಿಮೆಯಾಗಿದೆ. ಹಾಗಾಗಿಯೇ ನಡೆದಾಡುವ ಎಟಿಎಂ ಎಂದೇ ಬಿಂಬಿತವಾಗಿರುವ ಆಡುಗಳು ಕೃಷಿಕರ ಸುಸ್ಥಿರ ಬದುಕಿಗೆ ವರದಾನವಾಗಿವೆ.
ಈ ಶಿರೋಹಿ ಜಾತಿ ಆಡುಗಳು ಒಂದು ಎಂಟರಿಂದ ಹತ್ತು ತಿಂಗಳಲ್ಲಿ ಏನಿಲ್ಲ ಅಂದರೂ ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿಯಷ್ಟು ನಾವು ಬರುತ್ತೆ. ಇದು ಗರಿಷ್ಠ ಮೂವತ್ತು, ಹೆಣ್ಣು ಆಡು ಮೂವತ್ತರಿಂದ ಮೂವತ್ತೈದು ಕೆ ಜಿಯಷ್ಟು ಬರುತ್ತೆ. ಗಂಡು ಹೋತ ಆದರೆ ನಲ್ವತ್ತರಿಂದ ಐವತ್ತು ಕೆ ಜಿಯಷ್ಟು ತೂಕ ಬರುತ್ತೆ. ಮತ್ತು ಊರಿನ ಆಡುಗಳಲ್ಲಿ ನಾವು ಅಷ್ಟೊಂದು ತೂಕ ನಿರೀಕ್ಷಿಸ್ಲಿಕ್ಕಾಗಲ್ಲ. ಹೆಣ್ಣು ಆಡುಗಳಾದರೆ ಹದಿನೈದರಿಂದ ಇಪ್ಪತ್ತು ಕೆ ಜಿಯಷ್ಟು ತೂಕನ ಊರಿನ ಆಡುಗಳಲ್ಲಿ ನಾವು ಕಾಣ್ಬೋದು. ಗಂಡು ಹೋತಗಳು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿಯಷ್ಟು ತೂಕನ ನಾವು ಕಾಣ್ಬೋದು. ಖರ್ಚು ವೆಚ್ಚ ಬಗ್ಗೆ ನಾವು ನೋಡಬೇಕಾದ್ರೆ ಒಂದು ಆಡಿಗೆ, ಆಡಿನ ಮರಿಗಳಿಗೆ ನಾವು ಒಂದು ಒಂದು ತಿಂಗಳಿಂದ ಒಂದೂವರೆ ತಿಂಗಳ ಅವಧಿಯ ಮರಿಗಳಿಗೆ ನಾವು ಎರಡೂವರೆ ಸಾವಿರದಿಂದ ಮೂರು ಸಾವಿರವಷ್ಟು ನಾವು ಮಾರಾಟ ಮಾಡ್ಬೋದು. ಯಾಕೆಂದರೆ ಈ ಶಿರೋಹಿ ಮತ್ತು ಜಮುನಾಪಾರಿ ತಳಿಗಳ ಆಡುಗಳಿಗೆ ಹೆಚ್ಚಿನ ಬೇಡಿಕೆ ಇದೆ. ಮತ್ತು ಇದನ್ನು ನಾವು ನಾವು ಒಂದು ಆರರಿಂದ ಎಂಟು ತಿಂಗಳ ಅವಧಿಯಲ್ಲಿ ಒಂದು ಮಾರುಕಟ್ಟೆ ಕೂಡ ನಾವು ಮಾರಾಟ ಮಾಡಿ ಒಂದು ಒಂದು ಆಡು ಏನಿಲ್ಲ ಅಂದ್ರೂ ಮೋ ಇಪ್ಪತ್ತೈದರಿಂದ ಮೂವತ್ತು ಕೆ ಜಿಯಷ್ಟು ಬೆಳೆದಿರುತ್ತೆ. ಅಂಥ ಆಡುಗಳನ್ನ ನಾವು ಮಾರುಕಟ್ಟೆಗೆ ಸಾಗಾಟ ಮಾಡಿ ಹೆಚ್ಚಿನ ಲಾಭವನ್ನು ಮಾಡಲಿಕ್ಕೆ ಸಹಕಾರಿಯಾಗುತ್ತೆ.
ಭಾರತೀಯ ಪ್ರಮುಖ ಸಾಂಬಾರು ಪದಾರ್ಥಗಳಲ್ಲಿ ಒಂದು ಮೆಣಸಿನಕಾಯಿ. ಪ್ರತಿನಿತ್ಯದ ಬಳಕೆಯಲ್ಲಿ ಮೆಣಸಿನಕಾಯಿಗೆ ಪ್ರಮುಖ ಸ್ಥಾನವಿದೆ. ಹಲವಾರು ತಳಿಯ ಮೆಣಸಿನಕಾಯಿ ಮಾರುಕಟ್ಟೆಯಲ್ಲಿ ಲಭ್ಯ. ಇದೇ ನಿಟ್ಟಿನಲ್ಲಿ ಮುಂದುವರಿದು ಭಾರತೀಯ ಸಂಶೋಧನಾ ಸಂಸ್ಥೆ ನಾಲ್ಕು ಹೊಸ ಸಂಕರಣ ತಳಿಗಳನ್ನು ಬಿಡುಗಡೆ ಮಾಡಿದೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೆಣಸಿನಕಾಯಿ ಬಹುಮುಖ್ಯ ಬೆಳೆ. ನಮ್ಮ ಭಾರತೀಯ ಸಂಶೋಧನಾ ಸಂಸ್ಥೆ ತೋಟಗಾರಿಕಾ ಸಂಸ್ಥೆಯಲ್ಲಿ ನಾವು ಮೆಣಸಿನಕಾಯಿ ರಿಸರ್ಚ್ ಮೇಲೆ ತುಂಬ ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. ಭಾರತೀಯ ಸಂಶೋಧನಾ ಸಂಸ್ಥೆಯಿಂದ ನಾಲ್ಕು ಸಂಕೀರ್ಣ ತಳಿಗಳನ್ನು ಬಿಡುಗಡೆ ಮಾಡಿದ್ದೀವಿ. ಅದರಲ್ಲಿ ಅರ್ಕ ಮೇಘನ, ಅರ್ಕ ಹರಿತ, ಅರ್ಕ ಖ್ಯಾತಿ, ಅರ್ಕ ಶ್ವೇತ.
ಅರ್ಕಾ ಮೇಘನಾ ತಳಿಯ ಮೆಣಸಿನಕಾಯಿಯನ್ನು ಹಸಿರು ಮೆಣಸಿನಕಾಯಿ ಮತ್ತು ಕೆಂಪು ಮೆಣಸಿನಕಾಯಿ ಎರಡೂ ರೀತಿ ಬಳಸಬಹುದಾಗಿದೆ. ಇದು ಬೂದಿರೋಗ ಮತ್ತು ನಂಜಾನು ರೋಗ ತಡೆಯುವ ಶಕ್ತಿ ಹೊಂದಿದ್ದು ಬಹುಬೇಗ ಉತ್ತಮ ಇಳುವರಿ ನೀಡಬಲ್ಲದು.
ಅರ್ಕ ಮೇಘನ ತಳಿ ಹಸಿರು ಮೆಣಸಿನಕಾಯಿಗೂ ಮತ್ತು ಹಣ್ಣು ಮೆಣಸಿನಕಾಯಿಗೂ ಬೆಳೀಬೋದು. ಅರ್ಕ ಮೇಘನ ಇಳುವರಿ ಮೂವತ್ತೈದರಿಂದ ಮೂವತ್ತೆಂಟು ಟನ್ನು ಒಂದು ಹೆಕ್ಟೇರಿಂದ ಬೆಳೆ ತೆಗಿಬೋದು. ಇದರಲ್ಲಿ ಕಾಯಿ ಮುದುರು ಬಣ್ಣದಲ್ಲಿ ಇರುತ್ತೆ, ಉದ್ದ ಅರೌಂಡ್ ಹತ್ತು ಸೆಂಟಿಮೀಟರ್ ಇನ್ ಇರುತ್ತೆ ಆ್ಯಂಡ್ ಅಗಲ ಒಂದು ಸೆಂಟಿಮೀಟ್ರ್ ಇರುತ್ತೆ. ಕಾಯಿ ಖಾರ ಮೀಡಿಯಮ್ ಆಗಿರುತ್ತೆ. ಈ ತಳಿಗೂ ಬೂದಿ ರೋಗ ಮತ್ತು ನಂಜಾಣು ರೋಗ ತಡೆಯೋ ಶಕ್ತಿ ಇದೆ. ಈ ಅರ್ಕ ಮೇಘನ ತಳಿ ತುಂಬ ಬೇಗ ಬರುತ್ತೆ, ಇಪ್ಪತ್ತೆರಡರಿಂದ ಇಪ್ಪತ್ತೈದು ದಿವಸಕ್ಕೆ ಫ್ಲವರಿಂಗ್ ಶುರು ಆಗುತ್ತೆ.
ಅರ್ಕಾ ಹರಿತಾ ತಳಿಯ ಮೆಣಸಿನಕಾಯಿ ಹೆಚ್ಚು ಖಾರವಾಗಿರುತ್ತದೆ. ಅಲ್ಲದೆ ಬೂದಿರೋಗ ಮತ್ತು ನಂಜಾನು ರೋಗ ನಿರೋಧಕ ಶಕ್ತಿ ಹೊಂದಿದ ಈ ತಳಿ ಕೂಡ ಉತ್ತಮ ಇಳುವರಿ ನೀಡಬಲ್ಲದು.
ಅರ್ಕ ಹರಿತ ತಳಿ ಇದನ್ನು ಹೈಬ್ರಿಡ್ ಸಂಕೀರ್ಣ ತಳಿ. ಇದರಿಂದನೂ ನಾವು ಮೂವತ್ತೆಂಟು ಟನ್ನು ಇಳುವರಿ ಒಂದು ಹೆಕ್ಟೇರಿಂದ ತೆಗಿಬೋದು. ಇದರಲ್ಲಿ ವಿಶೇಷ ಏನಂದರೆ ಕಾಯಿ ತುಂಬ ಖಾರ ಇರುತ್ತೆ. ಕಾಯಿ ಏಳು ಸೆಂಟಿಮೀಟ್ರ್ ಉದ್ದದಿಂದ ಪಾಯಿಂಟ್ ಏಯ್ಟ್ ಸೆಂಟಿಮೀಟರ್ಸ್ ಅಗಲ ಬರುತ್ತೆ. ಈ ಗುಂಟೂರು ಮೆಣಸಿನ ಅಂತಲ್ಲ, ಆ ಥರ ಟೈಪ್ ಈ ಕಾಯಿ. ಇದರಲ್ಲಿ ಬೂದಿ ರೋಗ ತಡೆಯೋ ಶಕ್ತಿ ಮತ್ತು ನಂಜಾಣು ರೋಗ ತಡೆಯೋ ಶಕ್ತಿ ಇದೆ. ಈ ತಳಿ ಸ್ವಲ್ಪ ಲೇಟ್, ಮೂವತ್ತರಿಂದ ಮೂವತ್ತೈದು ದಿವಸಕ್ಕೆ ಫ್ಲವರಿಂಗ್ ಶುರು ಆಗುತ್ತೆ. ನೂರ ಎಂಬತ್ತು ದಿವಸದಲ್ಲಿ ನಾವು ಮೂವತ್ತೆಂಟು ಟನ್ನು ಇಳುವರಿ ತೆಗೀಬೋದು. ಈ ತಳಿಯನ್ನು ಹಸಿರು ಮೆಣಸಿನಕಾಯಿ ಮತ್ತು ಒಣಮೆಣಸಿನಕಾಯಿಗೆ ಸೂಟ್ ಆಗುತ್ತೆ.
ಭಾರತೀಯ ಸಂಶೋಧನಾ ಸಂಸ್ಥೆ ಬಿಡುಗಡೆ ಮಾಡಿದಂತಹ ಮತ್ತೊಂದು ತಳಿ ಅರ್ಕಾ ಖ್ಯಾತಿ. ಇದು ವಿಶೇಷವಾಗಿ ಹಸಿರು ಮೆಣಸಿನಕಾಯಿಯ ತಳಿಯಾಗಿದೆ. ನಂಜಾಣು ರೋಗ ತಡೆಯುವ ಶಕ್ತಿ ಮತ್ತು ರಸ ಹೀರುವ ಕೀಟಗಳನ್ನು ತಡೆಯುವ ಶಕ್ತಿಯನ್ನು ಇದು ಹೊಂದಿದೆ.
ಅರ್ಕ ಖ್ಯಾತಿ ಅಂತ ನಾವು ಇನ್ನೊಂದು ತಳಿ, ಸಂಕೀರ್ಣ ತಳಿನ ನಮ್ಮ ಸಂಸ್ಥಾನ ಸಂಸ್ಥೆಯಿಂದ ಬಿಡುಗಡೆ ಮಾಡಿದ್ದೀವಿ. ಇದು ಹಸಿರು ಮೆಣಸಿನಕಾಯಿ ಮಾರ್ಕೆಟ್ಗೂ ತುಂಬ ಸೂಕ್ತವಾಗಿದೆ. ಇದರದ್ದು ಕಾಯಿ ಹತ್ತರಿಂದ ಹನ್ನೆರಡು ಸೆಂಟಿಮೀಟ್ರ್ ಉದ್ದ ಇದ್ದು ಒಂದು ಸೆಂಟಿಮೀಟ್ರ್ ಅಗಲ ಬರುತ್ತೆ. ಇದನ್ನು ಇಳುವರಿ ಮೂವತ್ತೆಂಟರಿಂದ ನಲವತ್ತು ಟನ್ ಇಳುವರಿ ತೆಗೆಯಬೋದು ತೆಗಿಬೋದು ಒಂದು ಹೆಕ್ಟೇರಿಂದ. ಇದಕ್ಕೂ ನಂಜಾಣು ರೋಗ ತಡೆಯೋ ಶಕ್ತಿ ಇದೆ.
ಇದು ನೂ ನೂರ ಎಂಬತ್ತು ದಿವಸದಲ್ಲಿ ಇಷ್ಟು ಇಳುವರಿ ತೆಗಿ ತೆಗಿಬೋದು. ಇದು ತಿಳಿ ಹಸಿರು ಕಾಯಿ, ಅದಕ್ಕೆ ನಮ್ಮ ಗ್ರೀನ್ ಮಾರ್ಕೆಟ್ಗೂ ತುಂಬ ಸೂಕ್ತವಾಗುತ್ತೆ. ಅರ್ಕ ಖ್ಯಾತಿಗೂ ರಸ ಹೀರುವ ಕೀಟಗಳಿಂದ ತಡೆಯೋ ಶಕ್ತಿನೂ ಇದೆ.
ಅರ್ಕ ಶ್ವೇತ ಅಗಲವಾದ ಖಾರ ಕಡಿಮೆ ಇರುವ ಮೆಣಸಿನಕಾಯಿ ತಳಿಯಾಗಿದ್ದು ತಿಳಿ ಹಸಿರು ಬಣ್ಣ ಹೊಂದಿರುತ್ತದೆ. ಇದು ಕೂಡ ಹಸಿರು ಮೆಣಸಿನಕಾಯಿ ರೂಪದಲ್ಲಿ ಬಳಕೆಯಾಗುತ್ತದೆ. ಅರ್ಕ ಶ್ವೇತ ನಂಜಾಣು ರೋಗ ತಡೆಯುವ ಶಕ್ತಿ ಮತ್ತು ರಸ ಹೀರುವ ಕೀಟಗಳನ್ನು ತಡೆಯುವ ಶಕ್ತಿಯನ್ನು ಹೊಂದಿದೆ.
ನೆಕ್ಸ್ಟ್ ಅರ್ಕ ಶ್ವೇತ. ಈ ಹೈಬ್ರಿ ಈ ಸಂಕೀರ್ಣ ತಳಿನ ನಮ್ಮ ಸಂಸ್ಥೆಯಿಂದ ಬಿಡುಗಡೆ ಮಾಡಿದ್ದೀವಿ. ಇದನ್ನು ಸ್ವಲ್ಪ ಬಜ್ಜಿ ಮೆಣಸಿನಕಾಯಿ ಥರ ಸ್ವಲ್ಪ ಅಗಲ ಜಾಸ್ತಿ ಇರುತ್ತೆ. ಕಾಯಿ ಹತ್ತರಿಂದ ಹನ್ನೆರಡು ಸೆಂಟಿಮೀಟ್ರ್ ಉದ್ದ ಇದ್ದು ಒಂದೂವರೆ ಸೆಂಟಿಮೀಟ್ರು ಅಗಲ ಬರುತ್ತೆ. ಇದನ್ನು ತಿಳಿ ಹಸಿರು ಕಲರಲ್ಲಿ ಇರುತ್ತೆ. ಇದನ್ನು ಇಳುವರಿ ಮೂವತ್ತೈದು ಟನ್ನಿಂದ ಮೂವತ್ತೆಂಟು ಟನ್ ಒಂದು ಹೆಕ್ಟೇರಿಗೆ ತೆಗೀಬೋದು. ಇದರಲ್ಲೂ ಖಾರ ಕಡಿಮೆ ಇರುತ್ತೆ. ಇದಕ್ಕೂ ನಂಜಾಣು ರೋಗ ಮತ್ತು ರಸ ಹೀರೋ ಕೀಟಗಳ ಸ್ವಲ್ಪ ತಡೆಯೋ ಶಕ್ತಿ ಇದೆ.
ಈ ಎಲ್ಲ ತಳಿಗಳನ್ನು ಮುಂಗಾರು ಮತ್ತು ಹಿಂಗಾರು ಬೆಳೆಯಾಗಿ ಬೆಳೆಯಬಹುದು. ಆರು ತಿಂಗಳಿಗೆ ಗುಣಮಟ್ಟದ ಅಧಿಕ ಇಳುವರಿ ಪಡೆದು ಹೆಚ್ಚಿನ ಲಾಭ ಗಳಿಸಬಹುದು. ಈ ಬೆಳೆಗಳು ರೋಗ ನಿರೋಧಕ ಶಕ್ತಿ ಹೊಂದಿರುವುದರಿಂದ ಉತ್ಪಾದನಾ ವೆಚ್ಚ ಕೂಡ ಕಡಿಮೆ.
ಈ ನಾಲ್ಕು ಸಂಕೀರ್ಣ ತಳಿಗಳನ್ನು ಹಿಂಗಾರು ಮತ್ತು ಮುಂಗಾರು ಸೀಸನಲ್ಲಿ ಬೆಳೆಯಬಹುದು. ಈ ನಾಲ್ಕು ಸಂಕೀರ್ಣ ತಳಿಗಳ ಬೀಜ ನಮ್ಮ ನಮ್ಮ ಸಂಸ್ಥೆದಲ್ಲಿ ಸಿಗುತ್ತೆ ಮತ್ತು ನ್ಯಾಷನಲ್ ಸೀಡ್ ಕಾರ್ಪೊರೇಷನ್ ಅವ್ರ ಹತ್ರನೂ ಸಿಗುತ್ತೆ.